ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯಾಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿಪರ್ವದಲ್ಲಿ ಸರ್ಪಯಾಗದಲ್ಲಿ ದಗ್ಧರಾದ ನಾಗಗಳ ಹೆಸರು ಎಂಬ 57ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಶೌನಕನು, ಸೂತ್ಪುತ್ರ, ಆ ಸರ್ಪಯಾಗದಲ್ಲಿ ಅಗ್ನಿಯಲ್ಲಿ ಉರಿದು ಹೋದ ಎಲ್ಲ ಸರ್ಪಗಳ ಹೆಸರನ್ನು ಕೇಳಬೇಕೆಂದಿರುವೆನು, ಅದನ್ನು ತಿಳಿಸು ಎನ್ನಲು ಸೂತಪುತ್ರನು, ಮುನೀಂದ್ರ, ಆಗ ಅಗ್ನಿಯಲ್ಲಿ ಬಿದ್ದ ಸರ್ಪಗಳ ಸಂಖ್ಯೆಗೆ ಪಾರವೇ ಇಲ್ಲ. ಸಾವಿರ, ಲಕ್ಷ, ಕೋಟಿ, ದಶಕೋಟಿಗಳಂತೆ ಗುಂಪು ಗುಂಪಾಗಿ ಬಂದು ಬಿದ್ದವು. ನನಗೆ ನೆನಪಿದ್ದ ಮಟ್ಟಿಗೆ ಆ ಯಾಗಾಗ್ನಿಯಲ್ಲಿ ಬೆಂದು ಹೋದ ಕೆಲವು ಪ್ರಧಾನ ಸರ್ಪಗಳ ಹೆಸರನ್ನು ಮಾತ್ರ ತಿಳಿಸುವೆನು ಕೇಳು. ಅವುಗಳಲ್ಲಿ ವಾಸುಕಿಯ ವಂಶದಲ್ಲಿ ಹುಟ್ಟಿದವು ಕೆಲವು. ಅವೆಲ್ಲವೂ ಅತಿ ಭಯಂಕರ ಆಕಾರವುಳ್ಳವುಗಳು ಮತ್ತು ತೀವ್ರ ವಿಷವುಳ್ಳವುಗಳು ಆಗಿದ್ದವು ಮತ್ತು ಕಪ್ಪು, ಬಿಳುಪು, ಕೆಂಪು ಮುಂತಾದ ನಾನಾ ವರ್ಣಗಳಲ್ಲಿದ್ದವು. ಆ ವಾಸುಕಿಯ ವಂಶದಲ್ಲಿ ಮಾತೃಶಾಪಕ್ಕೆ ಗುರಿಯಾಗಿ ಅಗ್ನಿಯಲ್ಲಿ ಬಿದ್ದವುಗಳಲ್ಲಿ ಮುಖ್ಯವಾದ ಕೆಲವರ ಹೆಸರನ್ನು ತಿಳಿಸುವೆನು. ಕೋಟೀಶ, ಮಾನಸ, ಪೂರ್ಣ, ಶಲ, ಪಾಲ, ಹಲೀಮಕ, ಪಿಚ್ಚಲ, ಕೌಣಪ, ಚಕ್ರ, ಕಾಲವೇಗ, ಪ್ರಕಾಲ, ಹಿರಣ್ಯವಾಹ, ಶರಣ, ಯಕ್ಷ, ಶಾಲದಂತರೆಂಬಿ ಪ್ರಧಾನ ನಾಗಗಳಲ್ಲದೆ ಅದೇ ವಾಸುಕಿಯ ಕುಲದಲ್ಲಿ ಜನಿಸಿ ಮಹಾಬಲವೀರ್ಯವುಳ್ಳ ಇನ್ನೂ ಎಷ್ಟೋ ಸರ್ಪಗಳು ನಾಶವಾದವು. ಆಮೇಲೆ ತಕ್ಷಕ ಕುಲದಲ್ಲಿ ಹುಟ್ಟಿದ ಕೆಲವು ಪ್ರಧಾನ ಸರ್ಪಗಳಾವುವೆಂದರೆ ಪುಚ್ಚಾಂಡ, ಮಂಡಲಕ, ಪಿಂಡಸೇಕ್ತ, ರಣಭೇಣಕ, ಉಚ್ಚಕ, ಉಚ್ಚಿಕ, ಶರಭ, ಅಂಗ, ಬಿಲ್ವತೇಜ, ವಿರೋಹಣ, ಶಿಲಿ, ಶಲಕರ, ಮೂಕ, ಸುಕುಮಾರ, ಪ್ರವೇಪನ, ಮುದ್ಗರ, ಶಿಶುರೋಮ, ಸುರೋಮ, ಮಹಾಗಜ ಇವು ಮುಂತಾಗಿ ಇನ್ನೂ ಎಷ್ಟೋ ಸರ್ಪಗಳು ದಗ್ಧವಾಗಿ ಹೋದವು. ಐರಾವತವೆಂಬ ಸರ್ಪಕುಲದಲ್ಲಿ ಹುಟ್ಟಿದ ಪಾರಾವತ, ಪಾರಿಯಾತ್ರ, ಪಾಂಡರ, ಹರಿಣ, ಕೃಷ, ವಿಹಂಗ, ಶರಭ, ಮೋದ, ಪ್ರಮೋದ, ಸಂಹತಾಪನ ಎಂಬಿ ಪ್ರಧಾನ ನಾಗಗಳೆಲ್ಲ ಅಗ್ನಿಯಲ್ಲಿ ಭಸ್ಮವಾದವು. ಕೌರವ್ಯವೆಂಬ ನಾಗಕುಲದ ಏರಕ, ಕುಂಡಲ, ವೇಣಿ, ವೇಣಿಸ್ಕಂದ, ಕುಮರಕ, ಬಾಹುಕ, ಶೃಂಗಬೇರ, ಧೂರ್ತಕ, ರಾತರಾತಕರೆಂಬಿ ಮಹಾಸರ್ಪಗಳೆಲ್ಲ ಬೆಂದು ಹೋದವು. ಧೃತರಾಷ್ಟ್ರ ನಾಗಕುಲದಲ್ಲಿ ಹುಟ್ಟಿ ಕ್ರೂರ ವಿಷದಿಂದಲೂ ವಾಯುವೇಗದಿಂದಲೂ ಕೂಡಿದ ಎಷ್ಟೋ ಸರ್ಪಗಳು ಆ ಅಗ್ನಿಯಲ್ಲಿ ಸತ್ತವು. ಅವುಗಳಲ್ಲಿ ಶಂಕುಕರ್ಣ, ಪಿಟರಕ, ಕುಠಾರಮುಖ, ಸೇಚಕ, ಪೂರ್ಣಾಂಗದ, ಪೂರ್ಣಮುಖ, ಪ್ರಹಾಸ, ಶಕುನಿ, ದರಿ, ಅಮಾಹಟ, ಕಾಮಠಕ, ಸುಷೇಣ, ಮಾನಸ, ಅವ್ಯಯ, ಅಷ್ಟಾವಕ್ರ, ಕೋಮಲಕ, ಶ್ವಸನ, ಮೌನವೇಪಗ, ಭೈರವ, ಮಂಡ, ವೇದಾಂಗ, ವಿಷಂಗ, ಉದಪಾರಕ, ಋಷಭ, ವೇಗವಂತ, ವ್ಯಪಿಂಡಾರಕ, ಮಹಾಹನು, ರಕ್ತಾಂಗ, ಸರ್ಪಸಾರಂಗ, ಸಮೃದ್ಧ, ಪಟವಾಸಕ, ವರಾಹಕ, ಮಣಿಸ್ಕಂಧ, ಆರುಣಿ, ಅರುಣಿ ಇವರೆಲ್ಲರೂ ಆ ವಂಶದಲ್ಲಿ ಪ್ರಧಾನರು. ಹೀಗೆ ಆಯಾ ವಂಶದಲ್ಲಿ ಪ್ರಮುಖರಾದ ಕೆಲವರ ಹೆಸರನ್ನು ಮಾತ್ರ ನಾನು ನಿಮಗೆ ತಿಳಿಸಿದೆನು. ಇವಲ್ಲದೆ ಆ ಜನಮೇಜಯನ ಯಾಗಾಗ್ನಿಯಲ್ಲಿ ದಗ್ಧರಾದ ನಾಗರ ಸಂಖ್ಯೆಯು ಅಪರಿಮಿತವಾದುದರಿಂದ ಅವನ್ನೆಲ್ಲ ಹೇಳುವುದು ಸಾಧ್ಯವೇ ಇಲ್ಲ. ಆ ಸರ್ಪಗಳಲ್ಲಿ 2 ತಲೆ, 5 ತಲೆ, 7 ತಲೆ, 10 ತಲೆ, 100 ತಲೆ ಮತ್ತು ಎಣಿಸುವುದಕ್ಕೇ ಸಾಧ್ಯವಿಲ್ಲದಷ್ಟು ತಲೆಗಳುಳ್ಳ ನಾನಾ ಜಾತಿಯ ಸರ್ಪಗಳಿದ್ದವು. ಮತ್ತು ಪ್ರಳಯ ಕಾಲಾಗ್ನಿಯಂತೆ ಕ್ರೂರ ವಿಷವುಳ್ಳ ಎಷ್ಟೋ ಭಯಂಕರ ಸರ್ಪಗಳು ಆಹುತಿಯಾಗಿ ಹೋದವು. ಮತ್ತು ಆಗ ಪರ್ವತದಂತೆ ಮಹಾಕಾಯವುಳ್ಳವುಗಳು, ಒಂದೆರಡು ಯೋಜನದುದ್ದವಾದ ದೇಹವುಳ್ಳವುಗಳು, ಕಾಮರೂಪಗಳು, ಕಾಮವೀರ್ಯವುಳ್ಳವುಗಳು ಆದ ಅನೇಕಾನೇಕ ನಾಗಗಳು ಉರಿಯುವ ಯಾಗಾಗ್ನಿಯಲ್ಲಿ ಬಿದ್ದು ಸತ್ತವು. ಹೀಗೆ ಮಾತೃಶಾಪದಿಂದಲೂ ಮಂತ್ರಶಕ್ತಿಯಿಂದಲೂ ಆಕರ್ಷಿಸಲ್ಪಟ್ಟ ಎಷ್ಟೋ ಸರ್ಪ ಕುಟುಂಬಗಳು ಆ ಯಾಗಾಗ್ನಿಗೆ ಆಹುತಿಯಾದವು. ಇದು 50ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.